ವೇದಿಕೆ, ಆನಂತರ ಯುವಚೇತನ ಹೊಸ ಜಂಟಿಯಾಗಿ ನಾವು ಅಗರಿ ಸಂಸ್ಮರಣೆ ಮತ್ತೆ ಯುವಚೇತನದ ವಾರ್ಷಿಕೋತ್ಸವ. ನಾವು ಯಾವಾಗಲೂ ಯಕ್ಷಗಾನವನ್ನ ತುಂಬಾ ಕಡೆಗೆ ಪ್ರಸಾರ ಆಗಲಿ ಮತ್ತೆ ಅದು ಎಲ್ಲ ಸಂಘ ಸಂಸ್ಥೆಗಳಿಗೆ ಗೊತ್ತಾಗ್ಲಿ. ನಾವು ಒಂದೇ ಕಡೆ ಹೆಚ್ಚಾಗಿ ಗೋವಿಂದ ಕಾಲೇಜಿನಲ್ಲೇ ನಾವು ಮಾಡ್ತಾ ಬಂದಿದ್ದೇವೆ. ಆದ್ರೆ ಕಟೀಲು, ಮೂಡಬಿದ್ರೆ ಅಲ್ಲಿಯ ಸಂಘದವರಿಗೂ ನಾವು ಹೋಗಿ ಮತ್ತೆ ಪುನಃ ನಾವು ಈಗ ಗೋವಿಂದಾಸಿಗೆ ಬಂದಿದ್ದೇವೆ. ಹಾಗೆ ಪ್ರತಿ ವರ್ಷ ಒಂದು ಒಂದು ಸಂಘದವರೊಟ್ಟಿಗೆ ನಾವು ಸೇರಿಕೊಂಡು ಅಗರಿ ಸಂಸ್ಮರಣೆ ಅಂದ್ರೆ ಅಗರಿ ಶ್ರೀನಿವಾಸ ಭಾಗವತರು ನಮ್ಮ ಅಜ್ಜ, ಅದೇ ರೀತಿ ರಘುರಾಮ ಭಾಗವತರು ತಂದೆ. ಅಜ್ಜನ ಹೆಸರಲ್ಲಿ 2006ನೇ ಇಸವಿಯಿಂದ ನಾವು ಯಕ್ಷಗಾನದಲ್ಲಿ ಬೇರೆ ಬೇರೆ ರೀತಿಯ ಸಾಧನೆಯನ್ನು ಮಾಡಿದವರನ್ನ ಗುರುತಿಸಿ ಅವರಿಗೆ ನಾವು ಒಂದು ಗೌರವಿಸಿ ಅವರಿಗೆ ನಾವು 25,000 ಅದನ್ನ ಬಹುಮಾನವನ್ನ ಅವರಿಗೆ ಒಂದು ಗೌರವವನ್ನ ನಾವು ಕೊಡ್ತಾ ಬಂದಿದ್ದೇವೆ. ಹಾಗೆಯೇ ಅಗರಿ ಶೈಲಿಯನ್ನು ಬೆಳೆಸಬೇಕು ಅಂತ ಹೇಳುವುದು ನಮ್ಮ ಉದ್ದೇಶ ಇತ್ತು. ಅದು ನಮ್ಮ ತಂದೆ ಇರುವಾಗಲೇ ಅದು ನಡೆದುಕೊಂಡು ಬಂದಿತ್ತು. ಅವರಿಗೆ ಯಾಕೆ ಹೇಳಿದ್ರೆ ನಮ್ದು ಮೂರನೇ ಜನರೇಷನ್ ಆ ಶೈಲಿಯನ್ನು ಮುಂದುವರಿಸ್ತಾ ಇಲ್ಲ. ಹಾಗಾಗಿ ಅದನ್ನು ಮಾಡಬೇಕು ಅಂತ ಹೇಳಿಕೊಂಡು ನಾವು ಅಗರಿ ಶೈಲಿಯಲ್ಲಿ ಯಾರು ಹಾಡ್ತಾರೋ ಅವರನ್ನು ಗುರುತಿಸಿ ಅವರಿಗೂ ಕೂಡ ಒಂದು ಟಿವಿ ಆ ರೀತಿಯ ಒಂದು ಬಹುಮಾನವನ್ನು ಕೊಡ್ತಾ ಬಂದೆವು. ಈ ಅಗರಿ ಸಂಸ್ಮರಣೆಯೊಂದಿಗೆ ನಮ್ಮ ತಂದೆಯವರು ಇರುವಾಗಲೇ, ಈಗ ತಂದೆಯವರು ಇಲ್ಲ, ಹಾಗಾಗಿ ಅದನ್ನು ಮತ್ತೆ ಕಳೆದ ವರ್ಷ ಮುಂದುವರಿಸ್ತಾ ಬಂದೆವು. ಈಗ ಅಗರಿ ಶೈಲಿಯಲ್ಲಿ ಹಾಡುವವರ ಹಾಡುಗಳು ನಮ್ಮ ಗ್ರೂಪ್ ಅಲ್ಲಿ ಕಡಿಮೆ ಸಿಗ್ತಾ ಇದೆ. ಹಾಗಾಗಿ ಈ ಸಲ ಒಂದು ಬದಲಾವಣೆಯನ್ನು ಮಾಡಿದ್ದೇವೆ. ಯಕ್ಷಗಾನದಲ್ಲಿ ದೊಡ್ಡ ಒಂದು ಕ್ರಾಂತಿಯನ್ನ ಮಾಡಿದಂತಹ ಸಂಘಗಳು ಇದ್ದಾಗ ಅವರು ತುಂಬಾ ಅದನ್ನ ಬೆಳೆಸಿದವರಿದ್ದಾಗ ನಮಗೆ ಮೊದಲು ಕಾಣಿದ್ದು ಉಡುಪಿಯ ಕಲಾರಂಗ. ಹಾಗಾಗಿ ಅಗರಿ ನಮ್ಮ ರಘುರಾಮ ಸನ್ಮಾನ ಅಂತ ಹೇಳುವಂತದ್ದನ್ನ ನಾವು ಆ ಕಲಾರಂಗಕ್ಕೆ ಕೊಡುವ ಅಂತ ಹೇಳಿ ನಿರ್ಧಾರ ಮಾಡಿಕೊಂಡು ಅದನ್ನು ಕೂಡ ನಾವು ಪ್ರಶಸ್ತಿಯನ್ನು ಕೊಡ್ಲಿಕ್ಕಿದ್ದೇವೆ. ಅದೇ ರೀತಿ ಅಗರಿ ಪ್ರಶಸ್ತಿಯನ್ನ ನಾವು ಈ ಸಲ ಪುತ್ತಿಗೆ ರಘುರಾಮ ಹೊಳ್ಳಿಗೆ ಅಗರಿ ರಘುರಾಮ ಸನ್ಮಾನ ಇದನ್ನ ಯಕ್ಷ ಕಲಾರಂಗ ರಿಜಿಸ್ಟರ್ ಉಡುಪಿ ಇವರಿಗೆ. ಹಾಗಾಗಿ ಇದರ ಈ ಸಭೆಯ ಅಧ್ಯಕ್ಷತೆಯನ್ನ ಶ್ರೀಯುತ ಶ್ರೀಪತಿ ಭಟ್ ಅವರು ವಹಿಸಲಿಕ್ಕಿದ್ದಾರೆ. ಆಶೀರ್ವಚನ ಶ್ರೀ ಹರಿನಾರಾಯಣ ದಾಸ ಅಸ್ರಣ್ಣರು, ಮುಖ್ಯ ಅತಿಥಿಯಾಗಿ ಕ್ಯಾಪ್ಟನ್ ಬ್ರಿಜೇಶ್ ಅವರು, ಅದೇ ರೀತಿ ನಮ್ಮ ಅತಿಥಿಗಳಾಗಿ ಶ್ರೀಯುತ ಶ್ರೀಕಾಂತ್ ಭಟ್, ತರಂಗ ಎಲೆಕ್ಟ್ರಾನಿಕ್ಸ್ ಕುಮಟ, ಶ್ರೀಯುತ ಗುರುರಾಜ್ ಆಚಾರ್ಯ ಹೊಸಬೆಟ್ಟು, ಶ್ರೀಯುತ ರಮೇಶ್ ರಾವ್ ಶಾಲಾ ಸಂಚಾಲಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪೇರ್ಮುರಿ. ಅದೇ ರೀತಿ ಅಗರಿ ಸಂತರಣೆಯನ್ನ ವಿದುಷಿ ಸುಮಂಗಲ ರತ್ನಾಕರರಾವ್, ಅಭಿನಂದನಾ ಭಾಷಣವನ್ನ ಶ್ರೀಯುತ ವಾದಿರಾಜ ಕಲ್ಲೂರ ಇವರು ನೆರವೇರಿಸಲಿದ್ದಾರೆ. ಅದೇ ರೀತಿ ಆ ಸಮಯದಲ್ಲಿ ಸಾಧನೆಗೈದ ಸದಸ್ಯರಿಗೆ ಅಭಿನಂದನಾ ಸಮಾರಂಭ ಶ್ರೀಯುತ ನಿತೀಶ್ ಹೊಸಬೆಟ್ಟು, ಅದೇ ರೀತಿ ಶ್ರೀಯುತ ರಾಘವೇಂದ್ರ HV, ಶ್ರೀಯುತ ರಾಕೇಶ್ ಹೊಸಬೆಟ್ಟು ಇವರು ಅವರನ್ನ ಆ ದಿವಸ ಸಾಧನೆಗೈದವರಿಗೆ ಕೂಡ ನಾವು ಯುವಚೇತನದಿಂದ ಮಾಡ್ತಾ ಬಂದಿದ್ದೇವೆ. ಯುವಚೇತನದಲ್ಲಿ ಕೂಡ ನಾನು ತಮ್ಮ ಮಾತನ್ನ ಆಡಲಿಕ್ಕೆ.
ಇದರ ಈ ಸರ್ತಿಯ 31ನೇ ವರ್ಷದ ವಾರ್ಷಿಕೋತ್ಸವ ನಾವು ಅಗರಿ ಸಂಸ್ಮರಣ ಜೊತೆಯಾಗಿ ಜಂಟಿಯಾಗಿ ನಡೆಸ್ತಾ ಇದ್ದೇವೆ. ಇದೇ ಹಾಸ್ಪಿಟಲ್ನಲ್ಲಿ 28ನೇ ತಾರೀಕಿಗೆ ನಡೆಯುವಂತಹ ಕಾರ್ಯಕ್ರಮ ಬೆಳಗ್ಗೆ 9 ಗಂಟೆಗೆ ದೀಪ ಬೆಳಗಿಸಿ ಬಲೆ ಜೋಡಿ ಅಂತೇಳಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಆ ದೀಪ ಬೆಳಗಿಸಲಿಕ್ಕೆ ಜಯಶ್ರೀ ಮುಖ್ಯೋಪಾಧ್ಯಾಯ, ಹಿರಿಯ ಪ್ರಾಥಮಿಕ ಶಾಲೆ ಕುಳಾಯಿ ಇವರು ಮಾಡಿದ್ದಾರೆ. ಹಾಗೂ ಆ ಬಲೆ ಜೋಡಿ ಎಂಬ ಕಾರ್ಯಕ್ರಮವನ್ನು ನಮ್ಮ ಬ್ರಾಹ್ಮಣ ಸಮಾಜ ಎಲ್ಲ ವರ್ಗದವರಿಗೆ ನಡೆಸಲಿದ್ದೇವೆ. ಅದಕ್ಕೆ ವಯೋಮಿತಿ ಅನ್ನೋದು ಯಾವುದೂ ಇಲ್ಲ. ಇಬ್ಬರು ಜೋಡಿಯಾಗಿ ಬಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮೊದಲನೇ ಬಹುಮಾನವಾಗಿ ಚಿನ್ನದ ನಾಣ್ಯ ಹಾಗೂ ದ್ವಿತೀಯ ಬಹುಮಾನವಾಗಿ ಬೆಳ್ಳಿಯ ನಾಣ್ಯವನ್ನು ನಮ್ಮ ಗೌರವಾಧ್ಯಕ್ಷರಾದಂಥ ಅಗರಿ ಎಂಟರ್ಪ್ರೈಸಸ್ ಅವರ ಮಾಲಕರಾದಂಥ ರಾಘವೇಂದ್ರ ಅವರು ಕೊಡ್ತಿದ್ದಾರೆ. ಅದೇ ತರ ಮಧ್ಯಾಹ್ನದ ಮೇಲೆ ಭೋಜನ ಕೂಡ ಇದೆ. ಭೋಜನ ಆದ್ಮೇಲೆ ಕಾರ್ಯಕಲಾಪ ಒಂದು ಸಭಾ ಕಾರ್ಯಕ್ರಮ ಇದೆ. ಆ ಸಭಾ ಕಾರ್ಯಕ್ರಮದಂತೆ ನಡೆದ ಮೇಲೆ ಸಂಜೆ 5 ಗಂಟೆಗೆ ಅಗರಿ ಭಾಗದ ಬರೆದಂತ ಒಂದು ಯಕ್ಷಗಾನ ನಮ್ಮ ಸದಸ್ಯರು ಹಾಗೂ ತುಳು ಕಲಾವಿದರು ಸೇರಿ ನಡೆಸ್ತಾ ಇದ್ದಾರೆ. ಅದೇ ತರ ಅದಾದ್ಮೇಲೆ ರಾತ್ರಿ ಎಲ್ಲರಿಗೂ ಭೋಜನ ಕೂಟವು ವ್ಯವಸ್ಥೆ ಮಾಡಲಾಗಿದೆ.
ಅದು ಆಕ್ಚುಲಿ ನಾವು ಅದರಲ್ಲಿ ಹಾಡು, ಆಮೇಲೆ ಜನರಲ್ ನಾಲೆಜ್ ಕ್ವಶನ್ಸ್ ಅಥವಾ ಬೇರೆ ಗೇಮ್ಸ್ ಎಲ್ಲ ಆ ಥರ ಮಾಡಿ ಒಂದು ನಾಲ್ಕೈದು ರೌಂಡ್ ಮಾಡ್ತೇವೆ. ಆ ರೌಂಡ್ ಅಂದರೆ ಇಬ್ಬರಿಬ್ಬರು ಜೋಡಿ ಒಂದು 15 ಟೀಮ್ ತಂಡ ಬಂದರೆ ನಾಲ್ಕು ನಾಲ್ಕು ಜೋಡಿಯನ್ನು ಫಸ್ಟಿಗೆ ಆಡಿಸಿ, ಎಲ್ಲ ಆದಮೇಲೆ ಫಸ್ಟ್ ಲಾಸ್ಟಿಗೆ ಫೈನಲ್ ಅಂತ ಆಡಿಸ್ತೇವೆ. ಅದರಲ್ಲಿ ಫಸ್ಟ್ ಸೆಕೆಂಡ್ ಬಂದವರಿಗೆ ಫಸ್ಟ್ ಸೆಕೆಂಡ್ ಸೆಕೆಂಡ್ ಪ್ರೈಸ್.
ಅದು ಬ್ರಾಹ್ಮಣ ಸಮಾಜಕ್ಕೆ ಮಾತ್ರ ಸೀಮಿತ ಯಾಕೆ?
ಅದು ನಮ್ಮದು ಸಂಘ ಬ್ರಾಹ್ಮಣ ಸಂಘದ ಕಾರಣ ನಾವು ಬ್ರಾಹ್ಮಣರಿಗೆ ಮಾತ್ರ ಅಂತೇಳಿ ಮಾಡಿದ್ದೇವೆ.
ಹೌದು,
ಇದು ಇಷ್ಟು ವರ್ಷದಿಂದ ಮುಂಚೆಂದು ಅದೇ ಥರ ನಡ್ಕೊಂಡು ಬರ್ತಾ ಇತ್ತು. ಈ ಸರ್ತಿ ಇವರೊಟ್ಟಿಗೆ ಸೇರ್ಕೊಂಡು ನಾವು ಆ ಕಾರ್ಯಕ್ರಮ
ನಾವು ಅವರೊಟ್ಟಿಗೆ ಸೇರಿ ಆ ಸಂಘದೊಟ್ಟಿಗೆ ನಾವು ಸೇರಿದ ಕಾರಣ ಹಾಗೆ ಅದು. ಹಾಗಾಗಿ ಅದು ಆ ರೀತಿಯಲ್ಲಿ ಅದು ಮಾಡ್ತಾ ಬಂದದ್ದು. ನಾವು ಯುವಚೇತನ ಅಂತ ಹೇಳಿದ್ರೆ ಅದು ಅಲ್ಲಿಯ ಒಂದು ಆ ರೀತಿಯ ಒಂದು ಸಂಘದಲ್ಲಿ ಇದ್ದೆವು ನಾವು ಕೂಡ. ಆಗ ಅದು ನಡೀತಾ ಬರ್ತಿತ್ತು. ಈ ಸಲ ಅವರ ವಾರ್ಷಿಕೋತ್ಸವದಲ್ಲಿ ನಾವು ಕೂಡ ಸೇರಿಕೊಂಡು ಅವರಿಗೆ ಕೂಡ ಅಲ್ಲಿ ಸಹ ಅವ್ರದ್ದು ಸಹ ಯಕ್ಷಗಾನ, ನವಗಿರಿ ಯಕ್ಷಗಾನ ಮಂಡಳಿ ಅಂತ ಸಹ ಇದೆ ಅಲ್ಲಿ, ಅದು ಕೂಡ ಇದೆ. ಹಾಗಾಗಿ ಮತ್ತೆ ಇನ್ನೊಂದು ವಿಶೇಷ ಹೇಳಿದ್ರೆ, ನಮ್ಮ ಅಜ್ಜ ಅದೇ ಪರಿಸರದಲ್ಲಿದ್ದವರು. ಈಗ ನಮ್ಮ ಅಜ್ಜ ಅಗರಿ ಶ್ರೀನಿವಾಸ ಭಾಗವತರು ಆ ನವಗಿರಿ ಎಲ್ಲಿದೆ ಅಲ್ಲೇ, ಅದರ ಹತ್ತಿರದಲ್ಲಿ ಹತ್ತುವಾರು ಕುಟುಂಬ ಜೈತ ಅವರೆಲ್ಲ ಆಗ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು. ಹಾಗಾಗಿ ಇದೊಂದು ವಿಶೇಷವಾದಂತಹ ಒಂದು ಅವಕಾಶ ನಮಗೆ ಬಂದಿದೆ ಅಂತ ನಾವು ತಿಳ್ಕೊಂಡು ಇನ್ನು ಮುಂದೆ ಕೂಡ ಬೇರೆ ಸಂಘದೊಟ್ಟಿಗೆ, ಯಾಕೆಂದ್ರೆ ಈಗಾಗಲೇ ಡಿಲೇ ಆಯಿತು ನಮ್ಮದು, ಯಾವಾಗಲೂ ಅದು ಸ್ವಲ್ಪ ಬೇಗ ಆಗಬೇಕಿತ್ತು. ನಾವಂದ್ರೆ ಪ್ರಥಮವಾಗಿ ಗೋವಿಂದಾಸ್ ಕಾಲೇಜಿಗೆ ಹೇಳಿದ ಕಾರಣ ನಾವು ಅಲ್ಲಿ ಕಾಯ್ತಾ ಇದ್ದೆವು. ಈ ಸಲ ಅದು ಅವರ ಏನು ರಿಟೈರ್ಡ್ ಒಬ್ಬರು ಆದ ಕಾರಣ ಅದು ಸ್ವಲ್ಪ ಮುಂದೆ ಹೋಗಿದೆ. ಹಾಗಾಗಿ ಇನ್ನೊಂದು ಮಾಡಿ ಇನ್ನೊಂದು ವರ್ಷದಲ್ಲಿ ನಾವು ಪುನಃ ಸೇರ್ಬೋದು ಎಲ್ಲಿಗಾದ್ರೂ. 2023ರ ಪ್ರಶಸ್ತಿಯನ್ನು ನಾವು ಕೊಡುವುದು, 24ರ ಪ್ರಶಸ್ತಿ ಕೂಡ ಈಗ ಬಂದಾಗಿದೆ. ಹಾಗಾಗಿ ನಾವು ಅದನ್ನು ಕೂಡ ಮಾಡಲಿಕ್ಕೆ ಯಾವುದೋ ಸಂಘ ಇದ್ರೂ ನಾವು ರೆಡಿ ಇದ್ದೇವೆ. ನಾವು ಹೀಗೆ ಅದು ನೀವು ಹೇಳಿದಾಗ ಇದಕ್ಕೆ ಅಂತ ಹೇಳಿಲ್ಲ, ಯಾರು
ಯಾಕಂದ್ರೆ ಅಲ್ಲಿ ಕೇಳಿದ ಯಾಕೆ ಅಂತ ಹೇಳಿದ್ರೆ, ಅಗರಿ ಅಂತ ಹೇಳಿದ್ರೆ ಭಾಗವತರು ಎಲ್ಲರನ್ನ ಸೇರಿಕೊಂಡಿದ್ದವರು.
ಹೌದು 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 ಹೌದು.
ಹಾಗಾಗಿ ಅದರ ಮಧ್ಯದಲ್ಲಿ ಬ್ರಾಹ್ಮಣರು ಮಾತ್ರ ಅಂತ ಹೇಳಿದ್ರೆ ಅದೇನೋ
ಅದು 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 ಇದರದ್ದು ಪ್ರಥಮವಾಗಿ ಅದು ಪ್ರಥಮ ಹಂತದ್ದು ಅದು ನಮ್ದು ವಾರ್ಷಿಕೋತ್ಸವದ್ದು ಅದು ನಡೆಯುವಂಥದ್ದು. ಮಧ್ಯಾಹ್ನ ನಂತರದನ್ನು ನಾವು ಸೇರಿಕೊಂಡದ್ದು. ಹಾಗೆ ಅವರ ಒಟ್ಟಿಗೆ ನಾವು ಈ ಸಲ ಸೇರಿಕೊಂಡದ್ದು, ಆ ಸಂಘದೊಟ್ಟಿಗೆ ಸೇರಿಕೊಂಡದ್ದು.
ಸತತವಾಗಿ ನಡೀತಾ ಬಂದಿದೆ. ಪ್ರತಿ ವರ್ಷ ಗೋವಿಂದಾಸ್ ಕಾಲೇಜ್ ಅವರ ವೇದಿಕೆ ನಡೀತಾ ಇತ್ತು. ಈ ವರ್ಷ ಅನಿವಾರ್ಯ ಕಾರಣದಿಂದಾಗಿ ಅಲ್ಲಿ ಮಾಡಲಿಕ್ಕೆ ಆಗಲಿಲ್ಲ. ಆದರೆ ಅದನ್ನು ಪೋಸ್ಟ್ಪೋನ್ ಮಾಡುದು, ತುಂಬಾ ಪೋಸ್ಟ್ಪೋನ್ ಮಾಡುವುದು ಸಹಜ ಅಲ್ಲ ಅಂತ ಹೇಳುವಂತ ದೃಷ್ಟಿಯಲ್ಲಿ ನಾವು ನಮ್ಮ ಯುವಚೇತನದೊಂದಿಗೆ ಸೇರ್ಕೊಂಡು ಮಾಡ್ತಾ ಇದ್ದೀವಿ. ಅಗರಿ ಹೇಳಿದ ತಕ್ಷಣ ನಮ್ಗೆ ಗೊತ್ತಾಗುವಂಥದ್ದು ಯಕ್ಷಗಾನ. ಯಕ್ಷಗಾನ ಉಳಿಬೇಕು, ಬೆಳಿಬೇಕು, ಉಳಿಬೇಕು, ಬೆಳಿಬೇಕು, ಅಗರಿ ಶೈಲಿ ಬರಬೇಕು ಅಂತ ಹೇಳಿದ್ರೆ ನಾವು ಕಾರ್ಯಕ್ರಮ ಮಾಡುವುದರ ಮೂಲಕ ಅದನ್ನು ಯಾರು ಸಪೋರ್ಟ್ ಮಾಡ್ತಾರೆ ಅವರನ್ನು ಗುರುತಿಸುವ ಮೂಲಕ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ. ಬಹುಶಃ ಅಗರಿಯವರು, ಅಗರಿ ಶ್ರೀನಿವಾಸ ಭಾಗವತರು ಬರೆದಂತ ದೇವಿ ಮಹಾತ್ಮೆ ಬಹುಶಃ ಅದು ಗಿನ್ನಿಸ್ ದಾಖಲೆ. ಆದರೆ ಅದನ್ನು ಯಾರು ರೆಕಾರ್ಡ್ ಮಾಡಿಲ್ಲ. ಇವತ್ತು ದೇವಿ ಮಹಾತ್ಮೆ ಆಗ್ತಾ ಇದೆ. ಅವರು ಪ್ರಾರಂಭದಲ್ಲಿ ಅಗರಿ ಶ್ರೀನಿವಾಸ ರಾವ್ ವಿರಚಿತ ಅಂತ ಹೇಳುವಂತದ್ದು ಕೆಲವರು ಮಾತ್ರ ಹೇಳ್ತಾ ಇದ್ದಾರೆ, ಅದು ಎಲ್ಲರೂ ಹೇಳುವಂತ ಆಗ್ಬೇಕು. ಆ ರೀತಿ ಅಗರಿ ಶ್ರೀನಿವಾಸ ಭಾಗವತರು ಅವರ ಪರಂಪರೆ ಅಗರಿ ರಘುರಾಮ ಭಾಗವತರಿಗೆ ಗೌರವ ಸಲ್ಲಿಸಬೇಕು ಅಂತ ಹೇಳಿ ನಮ್ಮ ಕೋರಿಕೆ. ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನವರು ಭಾಗವಹಿಸಬೇಕು, ಭಾಗವಹಿಸಿ ಅದನ್ನು ಯಶಸ್ವಿಗೊಳಿಸಬೇಕು. ಈ ವರ್ಷ ನಾವು ಸಂಸ್ಮರಣೆಯಲ್ಲಿ ಗುರುತಿಸುವಂತ ಕೆಲಸ ಪುತ್ತಿಗೆ ರಘುರಾಮ ಹೊಳ್ಳನ್ನು ಗುರುತಿಸಿದ್ದೇವೆ. ಹೋದ ವರ್ಷ ನಾವು ಹರ್ಷೇಂದ್ರ ಅವರನ್ನು ಗುರುತಿಸಿದೆ. ಅವರು ಯಕ್ಷಗಾನ ಸಪೋರ್ಟ್ ಆಗಿ ನಮ್ಮೊಂದಿಗೆ ಇದ್ದರು. ಆ ರೀತಿಯಲ್ಲಿ ಅವರನ್ನು ಗುರುತಿಸಿ ಸನ್ಮಾನಿಸಿದ್ದೇವೆ. ಈ ವರ್ಷ ರಘುರಾಮ ಹೊಳ್ಳರು, ಮುಂದೆ 24ನೇ ನಮ್ಮ ವರ್ಷದ ಗುರುತು 20ನೇ ವರ್ಷ, 23ನೇ ಇಸವಿದ್ದು ನಾವು ಈಗ ಗುರುತಿಸ್ತಾ ಇದ್ದೀವಿ. 24ನೇ ಇಸವಿ ಗುರುತಿಸುವಿಕೆ ಇನ್ನು ಶೀಘ್ರದಲ್ಲೇ ಆಗ್ಲಿಕ್ಕಿದೆ. ಅದಕ್ಕೂ ಗುರುತಿಸಿ ಸನ್ಮಾನಿಸುವಂತ ಕಾರ್ಯಕ್ರಮ ಇಟ್ಟುಕೊಂಡಿದ್ದೇವೆ. ಎಲ್ಲರೂ ಅದಕ್ಕೆ ಸಹಕಾರ ಮಾಡಬೇಕು ಅಂತ ಹೇಳಿ ಹೇಳ್ಕೊಳ್ತಾ ನನ್ನ ಮಾತನ್ನು ಮುಕ್ತಾಯ.